ಎಲ್ಲರಿಗೂ ನಮಸ್ಕಾರ. ಇವತ್ತಿನ ದಿವಸ ನಾನು ನಮ್ಮ ಮನೆಯೊಳಗೆ ಮಾಡುವಂತಹ ಸುಟ್ಟ ಬದನೆಕಾಯಿ ಚಟ್ನಿ ತೋರಿಸ್ತೀನಿ ನೋಡಿರಿ. ಇಲ್ಲಿ ಬದನೆಕಾಯಿ ತೊಗೊಂಡೇನಿ, ಗ್ರೀನ್ ಬದ್ನೆಕಾಯಿ ಅದಾವು ಮತ್ತು ಕೆಂಪು ಬದ್ನೆಕಾಯಿನೂ ಅದಾವು. ಆದ್ರೆ ಇವು ಗುಂಡು ಬದ್ನೆಕಾಯಿ ಏನದಾವು ಸುಟ್ಟು ಚಟ್ನಿ ಮಾಡೋಕೆ ಈ ಗ್ರೀನ್ ಬದ್ನೆಕಾಯಿ ಪಲ್ಯಕ್ಕೆ ಸೂಪರಾಗಿರ್ತಾವೆ. ಎರಡೂ ಫ್ರೆಶ್ ಅದಾವು. ಈಗ ಎರಡು ಗುಂಡು ಬದ್ನೆಕಾಯಿ ತೊಗೊತಾನೆ ಕೆಂಪು. ನೋಡಿರಿ, ಇವನ್ನ ಸ್ವಚ್ಛ ತೊಳೆದು ಒರೆಸಿಟ್ಕೊಂಡೇನಿ. ದೊಡ್ಡ ಇರ್ಬೇಕು ಬದ್ನೆಕಾಯಿ ಸುಟ್ಟು ಚಟ್ನಿ ಮಾಡೋಕೆ ಯಾವಾಗಲೂ ಗ್ಯಾಸ್ ಮ್ಯಾಗ. ಕಿಚ್ಚದಾಗ ಸುಟ್ಟು ಮಾಡಿರಂತೂ ಸೂಪರಾಗಿರ್ತೈತಿ. ಒಲೆ ಕಿಚ್ಚ ಬೇಕು, ಊರಾಗಿರ್ತಾವು, ಇಲ್ಲಿ ಇರಂಗಿಲ್ಲ. ಗ್ಯಾಸ್ ಮ್ಯಾಗ ಸುಡ್ಬೇಕಾಕತ್ತೆ ಅನಿವಾರ್ಯ. ನೋಡಿರಿ, ಈಗ ಎರಡು ಬದ್ನೆಕಾಯಿನ ಚೆಂದಾಗಿ ಸುಡ್ತಾನೆ. ಅವು ಮ್ಯಾಲೆ ಫ್ರೆಶ್ ಮಾಡ್ರೆ ಸ್ಮೂತಾಗಿರಬೇಕು, ಬಟ್ ಹಿಂಗೆ ಮೇಲಿಟ್ರೆ ಸ್ಮೂತಾಗಿರಬೇಕು. ಅಲ್ಲಿವರೆಗೆ ಚೆಂದಾಗಿ ಬೇಯಿಸ್ಕೋಬೇಕು. ನೋಡಿರಿ, ಈ ಥರ ಬೇಯಿಸ್ಕೋಬೇಕು, ಸಾರಿ ಸುಡಬೇಕು. ಈ ಥರ ಸ್ಮೂತಾಗಿರಬೇಕು. ಬಟ್ ಹಚ್ಚಿರ ಎರಡು ಬದ್ನೆಕಾಯಿ ಸುಟ್ಟಿಟ್ಕೊಂಡೇನಿ. ಒಂದು ಟೊಮೆಟೊ, ಒಂದು ಈರುಳ್ಳಿ ಸಣ್ಣಗೆ ಹೆಚ್ಚಿಟ್ಕೊಂಡೇನಿ, ಸ್ವಲ್ಪ ಕೊತ್ತಂಬರಿ ಹೆಚ್ಚಿಟ್ಕೊಂಡೇನಿ. ನೋಡಿರಿ, ಈಗ ಈ ತುಂಬ ಏನಿರ್ತೈತಿ ಇದನ್ನ ಕಟ್ ಮಾಡಿ ತೆಗೆದು ಬಿಡೋಣ. ಮೇಲಿನ ಸಿಪ್ಪಿ ಎಲ್ಲ ಸುಲಿದು ತುಂಬನ್ನು ತೆಗೆದು ಇದನ್ನು ಚೆಕ್ ಮಾಡ್ಕೋಬೇಕು. ಹುಳಕ್ಕಿರ್ತೈತಿ, ಚೆನ್ನಾಗಿರಂಗಿಲ್ಲ. ಒಳಗೆ ಮೇಲೆ ಚಂದ ಇರ್ತಾವೆ, ಒಳಗೆ ಹುಳಕ್ಕಿರ್ತಾವೆ. ಎಲ್ಲ ಚೆಕ್ ಮಾಡ್ಕೋಬೇಕು ಒಂದು ಸಲ. ನೋಡಿರಿ, ಚೆಕ್ ಮಾಡಿ ತೋರಿಸ್ತೇನೆ ನಿಮಗೆ. ಚೆನ್ನಾಗದಾವು, ಏನೂ ಆಗಿಲ್ಲ. ಬದ್ನೆಕಾಯಿ ಫ್ರೆಶ್ ಅದಾವು, ಚೆನ್ನಾಗದಾವು. ಎರಡೂ ಒಂದ್ರಾಗ ನಾಲ್ಕು ನಾಲ್ಕು ಹೋಳು ಮಾಡಿ ಇಟ್ಕೊಳೋಣ. ಬಿಸಿ ಬಿಸಿ ಜೋಳದ ರೊಟ್ಟಿಗೆ ಒಳ್ಳೆ ಕಾಂಬಿನೇಷನ್ ಅನ್ಬೋದು. ಬೇರೆ ಪಲ್ಯನ ಬೇಕಾಗಂಗಿಲ್ಲ, ಅಷ್ಟು ಚೆನ್ನಾಗಿರ್ತತಿ. ನೋಡಿರಿ, ಇವನ್ನೆಲ್ಲ ನಾಲ್ಕು ಪೀಸ್ ಮಾಡಿ ಚೆಕ್ ಮಾಡ್ಕೊಂಡು ಒಂದು ಪ್ಲೇಟ್ನಾಗ ಇಟ್ಕೊಂಡೇನಿ. ಇದಕ್ಕೆ ಉಳಿದ ಪದಾರ್ಥಗಳನ್ನು ಹಾಕೋಣ. ಒಂದು ಮೀಡಿಯಮ್ ಈರುಳ್ಳಿ ಸಣ್ಣಕ್ಕೆ ಹೆಚ್ಚಿಟ್ಕೊಂಡೇನಿ, ಹಾಕ್ತೇನೆ ನೋಡಿರಿ. ಒಂದು ಟೊಮೆಟೊ, ಎರಡೂ ಸಾಧ್ಯ ಆದಷ್ಟು ಸಣ್ಣಗೆ ಹೆಚ್ಕೊರಿ. ಕೊತ್ತಂಬರಿ ಸ್ವಲ್ಪ. ಆನಂತರ ನೋಡಿರಿ, ರುಚಿಗೆ ತಕ್ಕಷ್ಟು ಉಪ್ಪು, ನಿಮಗೆ ಖಾರ ಎಷ್ಟು ಬೇಕಷ್ಟು ಖಾರ, ಗುರೆಳ್ಳು ಪುಡಿ ಇಷ್ಟು ಹಾಕಿ ಚೆಂದಾಗಿದ್ದನ್ನ ಕಲಸ್ಬೇಕು, ಕೈಲೇನ ಕಲಸ್ಬೇಕು.
ಬದ್ನಿಕಾಯಿಗೆ ಇದೆಲ್ಲ ಪದಾರ್ಥಗಳು ಕೂಡಬೇಕು. ಆ ಥರ ಚೆಂದಾಗಿ ಇದನ್ನ ಮ್ಯಾಶ್ ಮಾಡಬೇಕು. ನೋಡಿರಿ, ಈ ಥರ ಚೆಂದಾಗೆಲ್ಲ ಮಿಕ್ಸ್ ಆಗಂಗೆ ಮ್ಯಾಶ್ ಮಾಡಬೇಕು. ಇದಕ್ಕೊಂದೆರಡು ಸ್ಪೂನ್ ಎಣ್ಣೆ ಹಾಕಿ ಕಲಿಸ್ಬೇಕು ಲಾಸ್ಟಿಗೆ. ಯಾರೆಲ್ಲ ನನ್ನ ಚಾನಲ್ ನೋಡತ್ರಿ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ನೋಡಿರಿ. ಈಗಾಗಲೇ ಸಬ್ಸ್ಕ್ರೈಬ್ ಮಾಡಿ ನೋಡೋರಿಗೆ ನನ್ನ ತುಂಬ ಹೃದಯದ ಧನ್ಯವಾದಗಳ ಜೊತೆಗೆ ವಂದನೆಗಳು. ಹೊಸದಾಗಿ ನೋಡೋರು ಕೆಂಪು ಅಕ್ಷರದಾಗ ಸಬ್ಸ್ಕ್ರೈಬ್ ಅಂತ ಇರ್ತೈತಿ, ಪ್ರೆಸ್ ಮಾಡಿರಿ. ಪಕ್ಕಕ್ಕೆ ಬರೋ ಗಂಟೆ ಚಿತ್ರ ಪ್ರೆಸ್ ಮಾಡಿರಿ. ನಿಮ್ಗೆ ದುಡ್ಡು ಖರ್ಚಾಗಲ್ಲ, ನನ್ನ ಚಾನಲ್ಗೆ ಹೆಲ್ಪ್ ಮಾಡ್ದಂಗೆ ಆಕತಿ. ನಿಮ್ಮ ಹೆಲ್ಪು ಸಪೋರ್ಟು ಹೊಸ ಹೊಸ ರೆಸಿಪಿ ಮಾಡೋಕ್ಕೆ ಬೇಕು. ನೋಡಿರಿ, ಒಂದೆರಡು ಸ್ಪೂನ್ ಎಣ್ಣೆ ಹಾಕಿ ಕಲಿಸ್ಬಿಟ್ರೆ ಸುಟ್ಟ ಬದನೆಕಾಯಿ ಚಟ್ನಿ ರೆಡಿ ಆಯ್ತು ನೋಡಿರಿ. ಸೂಪರಾಗಿರ್ತೈತಿ. ಇದಕ್ಕೆ ಬಿಸಿ ಬಿಸಿ ಜೋಳದ ರೊಟ್ಟಿನೇ ಬೇಕು. ರೊಟ್ಟಿಗೆ ಒಳ್ಳೆ ಕಾಂಬಿನೇಷನ್ ಇದು. ಇವತ್ತು ನಾವು ರೊಟ್ಟಿನ ಮಾಡಿರೋದು. ಆನಂತರ ಹಸಿ ಬಟಾಣಿ ಆಲೂಗಡ್ಡೆ ಪಲ್ಯ ಮಾಡೇವಿ, ಕೆಂಪು ಚಟ್ನಿ ಜೊತೆಗೆ ಹಕ್ಕರಿಕೆ ಸೊಪ್ಪು ಐತಿ ತಿನ್ನಾಕ ಹಸಿದು, ತುಂಬ ಒಳ್ಳೆಯದು. ಹಕ್ಕರಿಕೆ ಸೊಪ್ಪು ಎಲ್ಲರ ಸಿಕ್ಕರೆ ಬಿಡಬೇಡ್ರಿ, ಹಸಿದನ ಊಟದ ಜೊತೆಗೆ ತಿನ್ನಿರಿ. ಈಗ ಒಂದು ಪ್ಲೇಟಿಗೆ ಸರ್ವ್ ಮಾಡಿ ತೋರ್ಸಾಕತ್ತೇನೆ ನೋಡಿರಿ. ಬದ್ನಿಕಾಯಿ ತಿನ್ನದೇ ಇರೋರು ತಿಂತಾರೆ ನೋಡ್ರಿ, ಅಷ್ಟೊಂದು ಟೇಸ್ಟ್ ಆಗಿರ್ತೈತಿ ಇದು. ಈಗ ಊಟದ ತಟ್ಟೆಗೆ ನಾನು ಸರ್ವ್ ಮಾಡಿ ತೋರಿಸ್ತೀನಿ ನೋಡಿರಿ. ಇಲ್ಲಿ ಎರಡು ಬಿಸಿ ಬಿಸಿ ಜೋಳದ ರೊಟ್ಟಿ ಜೊತೆಗೆ ಹಕ್ಕರಿಕೆ ಸೊಪ್ಪು ಹಸಿದು, ಈ ಬದನೆಕಾಯಿ ಚಟ್ನಿ, ಕೆಂಪು ಚಟ್ನಿ ಮತ್ತು ಬಟಾಣಿ ಆಲೂ ಪಲ್ಯ ಇಷ್ಟೈತೆ ನೋಡಿರಿ. ಈ ಬೆಳಗಿನ ನಾಷ್ಟಾಕ್ಕೆ ಒಂದು ರೊಟ್ಟಿ ತಾಲಿ ಅಂತ ಹೇಳ್ಬೋದು. ಈ ರೊಟ್ಟಿ ನೋಡ್ರಿ ಎಷ್ಟು ಸ್ಮೂತ್ ಆಗ್ಯಾವು, ಎಷ್ಟು ಮಡಚಿದ್ರೂ ಕಟ್ಟಾಗಲ್ಲ, ಮೆತ್ತಗೆ ರೇಷ್ಮೆ ಹಂಗಾಗ್ಯಾವು ನೋಡಿರಿ. ಸೂಪರ್ ಆದಂಥ ರೊಟ್ಟಿ ಒಂದು ತಾಲಿ. ಇಲ್ಲಿಗೆ ವಿಡಿಯೋ ಮುಗಿಸ್ತೀನಿ. ಮತ್ತೊಂದು ಹೊಸ ರೆಸಿಪಿಯೊಂದಿಗೆ ಸಿಗ್ತೀನಿ. ನಿಮ್ಮೆಲ್ಲರಿಗೂ ನಮಸ್ಕಾರ ರೀ.